Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಚಿಕ್ಕ ಜಂಬೂರ್ ಗ್ರಾಮ ಪಂಚಾಯತಿಯ ಹಾಲಿ ಅಧ್ಯಕ್ಷರಾದಂತಹ ಶಬಾನಾ ಪರ್ವೀನ್ ಹಾಗೂ ನಜರುಲ್ಲಾ ಖಾನ್ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಹುಟ್ಟೂರು ಚಿಕ್ಕ ಜಂಬೂರು ಗ್ರಾಮ, ಶಿಕಾರಿಪುರ ತಾಲೂಕು. ನನ್ನ ಹೆಸರು ನಸ್ರುಲ್ಲಾ ಖಾನ್, ನಮ್ಮ ಮನೆಯವರ ಹೆಸರು ಶಬೀನಾ ಪರ್ವೀನ್. ಈಗ ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ತಂದೆ ಮಹಬೂಬ್ ಖಾನ್, ತಾಯಿ ಫರೀದಾ ಖಾನಮ್, ಅಣ್ಣ ತಮ್ಮರು ವ್ಯಾಸಾಭ್ಯಾಸ ಮಾಡ್ತಾರೆ. ಈಗ ನಾವು
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನಾವು ರಾಜಕೀಯಕ್ಕೆ ಬರೋದಾಗ ಅಂದರೆ ಈ ಮೂಮೆಂಟ್ನಲ್ಲಿ ನಮ್ಮ ಊರು ಜನ ಎಲ್ಲರೂ ಕೂಡ ನೀವು ರಾಜಕೀಯಕ್ಕೆ ಬರ್ರಿ, ಒತ್ತಾಯ ಮಾಡಿ ನೀವು ಎಲೆಕ್ಷನ್ಗೆ ನಿಂತು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದರು. ಅದ್ರ ಸಲುವಾಗಿ ನಾವು ರಾಜಕೀಯಕ್ಕೆ ಬಂದ್ವಿ. ನಮ್ಮ ಊರಿನ ಜನ ಎಲ್ಲರೂ ಕೂಡಿ ಒಂದು ಸಪೋರ್ಟ್ ಮಾಡಿದ್ದೀವಿ. ನಾವು ಗೆದ್ದು ಈಗ ಹಾಲಿ ಅಧ್ಯಕ್ಷರು ಆಗಿದ್ದಾರೆ ನಮ್ಮ ಮನೆಯವರು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು ಸರ್, ನಾವು ಮೊದಲೇ ಮಸೂತಿ ಕಮಿಟಿನಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಆ ನಂತರ ನಾವು ಬೇರೆ ಕೆಲಸದಲ್ಲಿ ಇದ್ವಿ. ಈಗ ನಮ್ಮೂರು ಜನ ನಮಗೆ ಇಷ್ಟಪಟ್ಟು ಎಲೆಕ್ಷನಿಗೆ ಮಾ ನೀವು ನಿಲ್ಲರಿ ಅಂತ ಸಪೋರ್ಟ್ ಮಾಡಿದ್ದಕ್ಕೆ ನಾವು ಎಲೆಕ್ಷನಿಗೆ ಬಂದ್ವಿ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಮೊದಲೇ ತಂದೆ ತಾಯಿ, ಹಿರಿಯರು, ಆಮೇಲೆ ಊರಿನ ಜನ, ಗ್ರಾಮಸ್ಥರು.
ಸರ್, ರಾಜಕೀಯ ಜೀವನದಲ್ಲಿ ಮಾರ್ಗದರ್ಶಕರು?
ನಮ್ಮ ರಾಜಕೀಯ ಕಾರಣದಲ್ಲಿ ನಮ್ಮ ಗ್ರಾ ಇವರು ನಾಗರಾಜ್ ಗೌಡರು ಅವರೆಲ್ಲರೂ ನಮ್ಮ ಜೊತೆಗಿದ್ದು ಹಿಂಗೆ ಮಾಡ್ಕೊ ಹೋಗೋಣ ಅಂತ ಹೇಳಿದ್ದಕ್ಕೆ ನಾವು ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೀವಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನಮ್ಮ ತುಂಬ ಸಮಸ್ಯೆಗಳು ಇತ್ತು. ಆವಾಗ ನಮ್ಮ ಊರಿನ ಜನ ಎಲ್ಲ ಸಿಕ್ಕಿ ಬಗೆಹರ್ಸೋಣಂತ ಏನೋ ಒಂದು ಸಣ್ಣ ಪುಟ್ಟ ಕಷ್ಟದಲ್ಲಿ ನೀರಿಂದು, ಆಮೇಲೆ ಮನೆದು ಎಲ್ಲ ಒಂದು ಬಗೆಹರ್ಸೋಣಂತ ಮಾಡಿದ್ವಿ. ಆದರೆ ಈಗ ಸ ನೀರಿಂದು ಈ ವರ್ಷ ಭಾಳ ಸಮಸ್ಯೆ ಇದ್ದಿದ್ದಕ್ಕೆ ಭಾಳ ಇದ್ದ ಇದು ಅದ್ರಾಗೆ ನಾವು ಎಲ್ಲ ಕೆಲಸ ಮಾಡಿ ನೀರು ಕುಡಿಸ್ತಾ ಇದ್ದೀವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಸರ್, ಈಗಂತೂ ಅಲ್ಲಿ ನಡೀತಾ ಇದೆ. ನಾಲ್ಕು ಜನ ಇಷ್ಟಪಟ್ಟರೆ ಮತ್ತೆ ನೋಡೋಣ ಆ ಕಾಲದ ತಾಲೂಕು ಪಂಚಾಯತಿಗೆ. ನಾವು ಇಲ್ಲ ಆದ್ರೇನು ನಮ್ಮ ಮನೆಯವ್ರು ಆದ್ರೇನು ನೋಡೋಣ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಕಾಂಗ್ರೆಸ್ ಪಕ್ಷದಿಂದ.
ಸರ್, ಏನು ಕಾಂಗ್ರೆಸ್ ಪಕ್ಷ?
ಏನಂದರೆ ಈಗ ಎಲ್ಲದಕ್ಕೂ ಒಂದು ಸೌಲಭ್ಯ ಮಾಡಿಕೊಡ್ತಾ ಇದೆ. ನಾಲ್ಕು ಜನಕ್ಕೆ ತಗೊಂಡು ಎಲ್ಲ ಒಟ್ಟಿಗೆ ಇರೋಣಪ್ಪ ಅಂತ ಒಂದು ಇದ್ದಿದೆಲ್ಲ ಒಂದು ಐದು ಗ್ಯಾರಂಟಿ ಅಂತೂ ಕೊಟ್ಟಿದ್ದಾರೆ. ಅವ್ರು ಹೇಳಿದ ಮಾತಿಗೆ ನಡೆದಿದ್ದಾರೆ. ಅದರ ಸಲುವಾಗಿ ನಾವು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ. ಮೊದಲೇನೂ ಕಾಂಗ್ರೆಸ್ಸಿಗೆ ಇದ್ದೀವಿ, ಹಾಲಿನೂ ಕಾಂಗ್ರೆಸ್ ಇರ್ತೀವಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನಾವು ಮೊದಲೇ ಇದು ಏನೂ ಇದ್ದಿಲ್ಲ, ಯಾರಂತಕ್ಕ ಯಾರೂ ಕೇಳ್ತಿದ್ದಿಲ್ಲ. ಈಗ ಹಾಲಿ ಅಧ್ಯಕ್ಷ ಆದ ನಂತರ ಭಾಳ ಜನ ನಮಗೆ ಒಂದು ಸಂತೋಷ. ಎಲ್ಲರೂ ಎಲ್ಲಿ ಹೋದ್ರೇನೋ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ, ಅದು ತುಂಬ ಸಂತೋಷ ನಮಗೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಲಿ ಹೇಗೆ ಪೂರೈಸ್ತಿದ್ದೀರ ಅವಾಗ?
ಇಲ್ಲಿ ಅಂತೂ ಭಾಳ ತುಂಬ ಇದ್ದಿದ್ದು ಕಷ್ಟ ಅಂದರೆ ನೀರಿಂದು, ಕುಡಿಯೋ ನೀರು, ಆಮೇಲೆ ಬಾಕ್ಸ್ ಚರಂಡಿ, ರೋಡು, ಮನೆಗೆ ಮನೆ ಕೊಡಿರಿ ಅಂತ ಒಂದು ಸ್ವಲ್ಪ ಅನುದಾನ ಕಡಿಮೆ ಬರ್ತಾಯಿದೆ. ಆ ಶೌಚಾಲಯ, ಆಮೇಲೆ ಅನುದಾನ ಇದ್ದಷ್ಟಲ್ಲಿ ಎಲ್ಲವೂ ಈ ಎರಡು ಗ್ರಾಮದಲ್ಲಿ ನಾವು ಹಂಚಿ ಒಂದು ಗ್ರಾಮ ಪಂಚಾಯತಿ ನಡೆಸ್ಕೊ ಹೋಗ್ತಾ ಇದ್ದೀವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ?
ಹೌದು, ಅದು ಭಾಳ ಸಮಸ್ಯೆ ಇದ್ದು ಅದು ಬಗೆಹರಿಸಿದ್ದೀವಿ. ಈಗ ಏನೂ ಇಲ್ಲ.
ಎನರ್ಜಿ ಉದ್ಯೋಗಕ್ಕಾದ್ರೆ ನಡೀತಿದ್ಯಾ?
ಹಾಂ, ನಡೀತಾ ಇದೆ.
ಜಲ್ ಜೀವನ್ ಮಿಷನ್ ಅಂತ ಇದೆಯಲ್ಲ ಅವಾಗ?
ಅದು ಪೂರ್ತಿ ಮುಕ್ತಾಯ ಆಗಿದೆ. ಈಗ ಅದ್ರಾಗೆ ನೀರು ಕುಡಿಸ್ತಾ ಇದ್ದೀವಿ. ನೀರಿನ ಪ್ರಾಬ್ಲಮ್ ಇದ್ದಕ್ಕೆ ಅದು ಎಲ್ಲ ಆಗಿದೆ ಊರಾಗೆ.
ಇವಾಗ ಹಾಲಿ ಏನೋ ಸಮಸ್ಯೆ ಇದೆಯಾ ನಿಮ್ಮ ಗ್ರಾಮದಲ್ಲಿ?
ಹಾಲಿ ಮನೆಗಳು ಅಂತೂ ಅನುದಾನ ಕೊಡ್ತಾ ಇಲ್ಲ. ಆದರೆ ಸ್ವಲ್ಪ ಸಣ್ಣ ಪುಟ್ಟ ವರ್ಕ್ ಮಾಡಿದ್ದು ಬಿಲ್ ಆಗ್ತಾ ಇಲ್ಲ. ರೋಡು ಆಗಿಲ್ಲ, ಕಾಂಕ್ರೀಟ್ ರೋಡು ಆಗಬೇಕು ಊರಾಗೆ ಭಾಳ ಇದಾವೆ. ಅದೊಂದು ಸ್ವಲ್ಪ ಇದು ಮಾಡಿದರೆ ನಮ್ಮ ಊರಾಗ ಏನೂ ಸಮಸ್ಯೆ ಇರಲ್ಲ.
ಸರ್, ಏತ ನೀರಾವರಿ ಅಂತ ಬರ್ತಿದೆಯಾ ಸರ್ ಇಲ್ಲಿ?
ಹಾಂ, ಏತ ನೀರಾವರಿ ಕೆಲಸ ಅಂತೂ ಪೂರ್ತಿ ಆಗಿದೆ. ಸದ್ಯಕ್ಕೀಗ ಮಳೆ ಇಲ್ಲ, ಏನೂ ಇಲ್ಲ. ಒಂದು ಎರಡು ಸರ್ತಿ ಮಳೆಗಾಲದಲ್ಲಿ ನೀರು ಬಿಟ್ಟಿದ್ದರು, ಈಗಂತೂ ಬಿಟ್ಟಿಲ್ಲ. ಹಾಗಾಗಿ ಅದು ಬಂದ್ ಮಾಡಿದ್ದಾರೆ. ಈಗ ಮಳೆ ಚಾಲು ಆದರೆ ಬಿಡ್ಬೋದು.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಎಲ್ಲರಿಗೆ ಧನ್ಯವಾದ. ಅವರು ಹೃದಯಪೂರ್ವದಿಂದ ಸ್ವಾಗತ ಮಾಡಿ ಮತ್ತೆ ಬೆಂಬಲ ಕೊಟ್ಟರೆ ನಾವು ಸೇವೆ ಮಾಡ್ತೇವೆ ಅವ್ರು.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಸರ್, ನಿಮಗೂ ಧನ್ಯವಾದ ಕೊಡ್ತೇವೆ. ಮುಕ್ತಾಯ.